Hello hi friends, ಈ ಶ್ರಾವಣದಲ್ಲಿ ಚಿಕನ್ನು ಮಟನ್ ಇಲ್ಲ ಅಂದರೆ ಏನು ಸಾಂಬಾರು ಮಾಡೋದು ಅಂತ ಚಿಂತೆ ಆಗ್ತಿದ್ರೆ ಈ ಥರ ಮಶ್ರೂಮಿಂದ ಈ ಥರ ಸಾಂಬಾರು ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಇರುತ್ತೆ, ಅದು ರಿಲೇಟೇಬಲೇ ಇರುತ್ತೆ. ಏನಂದರೆ ಚಿಕನ್ ಬದಲು ನಾವು ಈ ಥರ ಮಶ್ರೂಮ್ ಬಳಸಿದ್ವಿ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು, ಒಂದು ಎರಡು ಸ್ಪೂನಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಪುದೀನ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂದು ಅರ್ಧ ಟೀ ಸ್ಪೂನಷ್ಟು ಕಸಕಸೆ ಮತ್ತು ಸ್ವಲ್ಪ ಚಕ್ಕೆ, ಲವಂಗ, ಹಸಿಮೆಣ್ಸಿನ್ಕಾಯಿ ಒಂದು ಮೂರು ನಾಲ್ಕನ್ನ ನಾನು ಈ ಥರ ಸಣ್ಣ ಸಣ್ಣ ಕಟ್ ಮಾಡಿ ಮುರ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದು, ಒಂದು ಸಣ್ಣ ಈರುಳ್ಳಿನ ಕಟ್ ಮಾಡಿ ಸಣ್ಣದಾಗಿ ಇಟ್ಕೊಂಡಿದ್ದೀನಿ. ಒಂದು ಮೂರು ಟೊಮೊಟೊನ ಈ ಥರ ಸ್ಲೈಸಸ್ ಮಾಡಿ ಇಟ್ಕೊಂಡಿದ್ದೀನಿ ಮಿಕ್ಸಿಗೆ ಹಾಕ್ಕೊಳ್ಳೋದಕ್ಕೆ. ಎರಡು ಪ್ಯಾಕೆಟು ಮಶ್ರೂಮ್ ತೊಗೊಂಡಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈಗ ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಅದಕ್ಕೆ ಸಾಸಿವೆ, ಚಕ್ಕೆ, ಈ ಲವಂಗ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇವೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ತುಂಬ ಟೇಸ್ಟಿ ಇರುತ್ತೆ, ಚೆನ್ನಾಗಿರುತ್ತೆ. ಹುರ್ಗಡ್ಲೆನ ಬಳಸೋ ಬದಲು ನೀವು ಗೋಡಂಬಿ ಅಥವಾ ಬಳಸ್ಕೋಬೋದು. ಗೋಡಂಬಿ ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು ನೀವು. ಈ ಥರ ಹುರ್ಗಡ್ಲೆ ಹಾಕೋದ್ರಿಂದ ಸಾಂಬಾರು ತಿಕ್ನೆಸ್ ಬರುತ್ತೆ ಅಂತ ಇಲ್ಲಿ ನಾನು ಸ್ವಲ್ಪ ಹುರ್ಗಡ್ಲೆ ಬಳಸಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಈರುಳ್ಳಿ ಫ್ರೈ ಆದ ನಂತರ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಮಸಾಲೆ ಎಲ್ಲ ಹುರಿದು ಮಾಡೋದ್ರಿಂದ ಸಾಂಬಾರು ತುಂಬ ಟೇಸ್ಟಿ ಇರುತ್ತೆ, ಗ್ರೇವಿ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಹುರ್ಗಡ್ಲೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಬಿಡಿ, ತಿಕ್ನೆಸ್ ಜಾಸ್ತಿ ಆಗಿಬಿಡುತ್ತೆ. ಇಲ್ಲಿ ಒಂದು ತೆಂಗಿನಕಾಯಲ್ಲಿ ಅರ್ಧ ಇರುತ್ತಲ್ವ ಅಷ್ಟು ತೆಂಗಿನಕಾಯಿನ ಉಪಯೋಗಿಸಿದ್ದೀನಿ ನಾನು, ಚಿಕ್ಕ ತೆಂಗಿನಕಾಯಿನೇ ಇದು. ಸ್ವಲ್ಪ ಅದು ಫ್ರೈ ಆಗ್ತಾ ಇರುವಾಗ ಸ್ಟವ್ ಆಫ್ ಮಾಡಿಬಿಡಿ. ಈಗ ಈಗ ಸ್ಟವ್ ಆಫ್ ಮಾಡಿ ಒಂದು ಎರಡು ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ ಇಲ್ಲಿ. ಇದು ಸಹ ಚೆನ್ನಾಗಿ ಸ್ವಲ್ಪ ಬಿಸಿಗೇನೆ ತವಾ ಬಿಸಿಗೇನೆ ಇದಾಗುತ್ತೆ. ಈ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಮಸಾಲೆ ರೆಡಿ ಆಯಿತು. ಇದು ತಣ್ಣಗಾಗೋದ್ರೊಳಗಡೆ ಈ ಕಡೆ ನಾವು ಮಶ್ರೂಮ್ ಬಿಡಿಸ್ಕೊಳ್ಳೋಣ. ಮೇಯ್ನು ನಾವು ಮಶ್ರೂಮ್ನ ಜಾಸ್ತಿ ಹೊತ್ತು ಮಳ್ಳೆಲ್ಲ ಹೋಗುತ್ತೆ ಅಂತ ನೀರಲ್ಲಿ ಜಾಸ್ತಿ ನೆನೆಡೋದಕ್ಕೆ ಹೋಗ್ಬೇಡಿ, ಯಾಕಂದರೆ ಒಂಥರ ತಿಕ್ನೆಸ್ ಬಂದುಬಿಡುತ್ತೆ, ಒಂಥರ ಸಾಂಬಾರು ಅದು ಲೋಳೆ ಲೋಳೆ ಬಂದುಬಿಡುತ್ತಲ್ವ. ಅದಕ್ಕೆ ನಾನು ಈ ಥರ ಮೇಗುಳ್ದಲ್ಲೇ ಈ ಥರ ತೆಕ್ಕೊಳ್ತೀನಿ, ಯಾಕಂದರೆ ಮೆಡಿಷನ್ ಎಲ್ಲ ಹಾಕಿರ್ತಾರಲ್ವ ಮೇಲೆ ಸ್ಪ್ರೇ ಅಲ್ವಾ ಅಂತ ನಾನು. ಇಲ್ಲಾಂದರೆ ನಿಮ್ಗೆ ಆ ಥರ ಏನನ್ನು ತೆಗಿಯೋಕ್ಕಿಲ್ಲ ಅಂದರೆ ಈ ಥರ ಕಟ್ ಮಾಡ್ಕೊಂಡು ಮೇಲೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬೇಕಾದ್ರೆ ಬಳಸಿ ನೋಡಿ. ಈ ಥರ ನಾನು ಮೇಲೆಲ್ಲ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಈಗ ಈ ಥರ ಎಲ್ಲ ಸ್ವಲ್ಪ ಸಿಂಪಲಾಗೆ ಬಂದುಬಿಡುತ್ತೆ. ಹೆಂಗಿದ್ರು ನಾವು ಸ್ವಲ್ಪನೇ ಮಾಡೋದ್ರಿಂದ ಮಾಡ್ತೀವಿ, ಭಾಳ ಆದರೆ ಹೆಂಗೆ ಮಾಡ್ಬೇಕಪ್ಪ ಅಂತ ನಿಮ್ಗೆ ಅನಿಸಿದ್ರೆ ಆ ಥರ ಸುಮ್ಮನೆ ಹಂಗೇನು ಕಟ್ ಮಾಡಿ ಸಹ ಮಾಡ್ಬೋದು. ನಾ ಇಲ್ಲಿ ಸ್ವಲ್ಪನೇ ಮಾಡ್ತಿರೋದ್ರಿಂದ ಈ ಥರ ನಾನು ಯಾವಾಗ್ಲೂ ಸಿಪ್ಪೆ ಈ ಥರ ಮೇಲೆ ತೆಗೆದೇ ಮಾಡ್ಕೊಳ್ತೀನಿ. ನೋಡಿ ಎಲ್ಲ ತೆಗ್ದಾಗಿದೆಯಲ್ಲ. ಈಗ ಇವನ್ನೆಲ್ಲ ನಾನು ಒಂದು ಮೂರು ಭಾಗ ಮಾಡ್ಕೊತೀನಿ, ಜಾಸ್ತಿ ದಪ್ಪನೂ ಅಲ್ಲ ಚಿಕ್ಕದಾಗೂ ಅಲ್ಲ, ಒಂದು ಮೂರು ಭಾಗ ಆಗೋ ಥರ ಮಾಡ್ಕೊತೀನಿ ಇಲ್ಲಿ. ಈ ಕಡೆ ನೋಡಿ ಎಷ್ಟು ಸಿಪ್ಪೆ ಎಲ್ಲ ಹೊರಟಿದೆ ಅಲ್ವ ಇದನ್ನು. ನೋಡಿ ಎಲ್ಲ ರೆಡಿ ಆಯ್ತಲ್ಲ. ಈಗಲೇ ತೊ ಈಗಲೇ ತೊಳ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಅವನ್ನ ಹಾಗೆ ಇಟ್ಟಿರಿ. ನಾವು ಒಗ್ಗರಣೆ ಇಟ್ಕೊಳ್ಳುವಾಗ ತೊಳ್ಕೊಳ್ಳೋಣ. ಅಷ್ಟರಲ್ಲೇ ಮಸಾಲೆ ಹುರಿದಿದ್ವಲ್ಲ ಅದೆಲ್ಲ ತಣ್ಣಗಾಗಿದೆಯಲ್ಲ, ಈಗ ಮಿಕ್ಸಿಗೆ ಹಾಕ್ಕೊಂಬಿಡೋಣ ಅದನ್ನೆಲ್ಲ.
ನೋಡಿ, ಫೈನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಈಗ ಇನ್ನೊಂದು ಬಾಣಲಿ ಇಟ್ಕೊಂಡ್ಬಿಟ್ಟು ನಾವು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಇಲ್ಲಿ. ಇದಕ್ಕೇ ಸ್ವಲ್ಪ ಸಾಸಿವೆ ಕಾಳು, ಸ್ವಲ್ಪ ಸಾಸಿವೆ ಕಾಳು ಸಿಡಿದ ನಂತರ ಕರಿಬೇವು ಸೊಪ್ಪು ಬೇಕಾದರೂ ಹಾಕ್ಕೋಬೋದು. ಸ್ವಲ್ಪ ಈರುಳ್ಳಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ಈಗ ಈ ಟೈಮಲ್ಲಿ ನಾವೀಗ ಮಶ್ರೂಮ್ ತೊಳ್ಕೊಬೇಕು ನಾವಿಲ್ಲಿ. ನೋಡಿ, ಈಗ ತೊಳ್ಕೊಂಡು ನಾವು ಈರುಳ್ಳಿ ಬೇಯ್ತಾ ಇರುವಾಗ ಚೆನ್ನಾಗಿ ತೊಳ್ಕೊಂಬಿಟ್ಟು ಇಲ್ಲೇ ಹಾಕ್ಕೊಬೇಕು. ಒಂದು ಎರಡು ಸರಿ ಮೂರು ಸರಿ ಆದರೂ ತೊಳ್ಕೊಳ್ಳಿ ಬೇಕಾದರೆ, ಅದೆಲ್ಲ ಮಣ್ಣೆಲ್ಲ ಹೋಗೋವರೆಗೂ ಚೆನ್ನಾಗಿ ತೊಳ್ಕೊಳ್ಳಿ. ಈಗ ಈರುಳ್ಳಿ ಫ್ರೈ ಆಗ್ತಾ ಇರುವಾಗ ಇದಕ್ಕೇ ಸ್ವಲ್ಪ ಉಪ್ಪು, ಅರ್ಶಿನ ಪುಡಿ ಹಾಕಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಎಲ್ಲ ಅರ್ಶಿನ ಪುಡಿ ಉಪ್ಪೆಲ್ಲ ಹಾಕಿ ಮೆಶ್ ಮಶ್ರೂಮ್ ಈ ಥರ ಮಾಡೋದ್ರಿಂದ ಸಾಂಬಾರು ಟೇಸ್ಟು ಸಹ ಇರುತ್ತೆ, ಮಶ್ರೂಮ್ ಸಹ ಲೋಳೆ ಲೋಳೆ ಥರ ಬರೋದಿಲ್ಲ. ಬೇಕಾದ್ರೆ ಈ ಥರ ಟ್ರೈ ಮಾಡಿ ನೋಡಿ, ನೀವು ಚೆನ್ನಾಗಿ ಚೆನ್ನಾಗಿದೆ ಅಂತ ಖಂಡಿತ ಹೇಳ್ತೀರಾ. ನೋಡಿ, ಎಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಹೊತ್ತಿಗೆ ನೀರು ಬಿಟ್ಬಿಡುತ್ತೆ ಇದು. ನಾವು ಸ್ವಲ್ಪ ಒಂದು ನಿಮಿಷ ಬೇಯೋದ್ರೊಳಗಡೆ ಈ ಥರ ಎಲ್ಲ ನೀರು ಬಿಟ್ಕೊಂಡಿದೆ ನೋಡಿ. ಈಗ ಈಗ ಇದಕ್ಕೆ ನಾನು ಟೊಮೊಟೊ ನೋಡ್ಸಿದ್ನಲ್ಲ, ಮೂರು ಟೊಮೊಟೊನ ಈ ಥರ ಪ್ಯೂರಿ ಮಾಡಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಇದು ಸಹ ಸ್ವಲ್ಪ ಹಸಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕೀಗ. ಸ್ವಲ್ಪ ಇದು ಎಲ್ಲ ಕುದಿ ಬಂದ ನಂತರ ಇದಕ್ಕೆ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಶಕ್ತಿ ಚಿಕನ್ ಮಸಾಲ ಬರುತ್ತಲ್ವ, ಅದು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ಇಲ್ಲಿ. ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಮಸಾಲೆಗೆ ಸಹ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿರ್ತೀವಲ್ಲ, ಖಾರದ ಪುಡಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಇಷ್ಟ ಇಲ್ಲ ಅಂದರೆ ಈ ಟೈಮಲ್ಲಿ ನೀವು ಅದನ್ನು ಸ್ಕಿಪ್ ಮಾಡಿಬಿಟ್ಟು ಇಲ್ಲಿ ಖಾರದ ಪುಡಿ ಯೂಸ್ ಮಾಡ್ಬೋದು. ಈಗ ರುಬ್ಬಿರೋ ಅಂಥ ಪೇಸ್ಟ್ ಹಾಕಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗೆಲ್ಲ ಮಶ್ರೂಮ್ಗೆಲ್ಲ ಒಂದೇ ಒಂದೇ ರೀತಿಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ, ನಾನು ನೀರು ಹಾಕಿಲ್ಲ ಇದಕ್ಕೆ. ಒಂದು ಎರಡು ನಿಮಿಷ ಈ ಥರ ಮಶ್ರೂಮ್ಗೆಲ್ಲ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಿಡಿದ್ರೆ ಚೆನ್ನಾಗಿರುತ್ತಲ್ವ ಟೇಸ್ಟು ಅಂತ ನಾನು ಈ ಥರ ಫಸ್ಟ್ಗೆ ಮಸಾಲೆ ಎಲ್ಲ ಹಾಕಿ ಈ ಥರ ಕುದಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಮಿಕ್ಸಿ ಜಾರ್ ತೊಳೆದಿದ್ವಲ್ಲ ಆ ನೀರು ಮತ್ತು ಇನ್ನು ಸ್ವಲ್ಪ ನಿಮಗೆ ಯಾವ ರೀತಿ ಬೇಕೋ ಗ್ರೇವಿ ಥರ ಆ ಥರ ನೀರು ಹಾಕ್ಕೊಳ್ಳಿ. ಸ್ವಲ್ಪ ಇದನ್ನು ತಿಕ್ನೆಸ್ಸೇ ಇರಲಿ, ಜಾಸ್ತಿ ನೀರು ಥರ ಮಾಡೋಕ್ಕೋದ್ರೆ ಲೋಳೆ ಲೋಳೆ ಆಗಿಬಿಡುತ್ತೆ ಅಂತ ಹೇಳ್ತೀನಲ್ವ, ಆದಷ್ಟು ಮೀಡಿಯಮಲ್ಲೇ ತಿಕ್ನೆಸ್ ಇರಲಿ ಅಂತ ಹೇಳ್ತೀನಿ. ಸ್ವಲ್ಪ ಕಡಲೆ ಹುರ್ಗಡ್ಲೆ ಹಾಕಿದ್ವಲ್ಲ ನಾವು, ಅದು ಸ್ವಲ್ಪ ತಿಕ್ನೆಸ್ ಕೊಡುತ್ತೆ. ಆ ಕಡೆ ನಾನು ಮುದ್ದೆ ಹೆಸ್ರಿಗೂ ಇಟ್ಕೊಂಡ್ಬಿಟ್ಟಿದ್ದೀನಿ ಆಗಲೇ. ಒಂದು ಅರ್ಧ ಗಂಟೆಗೆಲ್ಲ ಆಗೋಗ್ಬಿಡುತ್ತೆ ಸಾಂಬಾರು, ತುಂಬ ಈಜಿ ಸಹ, ಅಷ್ಟೇ ಟೇಸ್ಟಿ ಇರುತ್ತೆ. ಬೇಕಾದ್ರೆ ಒಂದು ಸತಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ. ನೋಡಿ ಎಷ್ಟು ಈಗ ನೀರು ಥರ ಇದೆಯಲ್ಲ. ಈಗ ಇನ್ನೂ ಒಂದು ಎರಡು ನಿಮಿಷ ನಾವು ಲಿಡ್ ಕ್ಲೋಸ್ ಮಾಡಿಬಿಟ್ರೆ ನೋಡಿ ಯಾವ ರೀತಿ ಆಗಿದೆ ಈಗ ಸಾಂಬಾರು. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಅಷ್ಟೇ ಸಾಕಲ್ವ. ನೋಡಿ ಎಷ್ಟು ಚೆನ್ನಾಗಾಗಿದೆ ಸಾಂಬಾರೀಗ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಮಶ್ರೂಮ್ ಸಾಂಬಾರು ರೆಡಿ ಆಯಿತು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲೀಸ್ಗೆ ಶೇರ್ ಮಾಡಿ.